ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಆ್ಯಕ್ಚುಲಿ ಚಿನಗ ಬೆಟ್ಟಕ್ಕೆ ಬಂದಿದ್ದೀನಿ ಟ್ರೆಕ್ ಮಾಡಬೇಕು ಅಂತ. ಸೊ ವೆದರ್ ತುಂಬ ಕೂಲಾಗಿದೆ, ನೋಡೋಣ ಬನ್ನಿ ಹೆಂಗಿರುತ್ತೆ ಅಂತ ಇವತ್ತು. ನೀವು ಅರಣ್ಯ ವಿಹಾರ ವೆಬ್ಸೈಟಲ್ಲಿ ಡಿಸ್ಟ್ರಿಕ್ಟ್ನ ಸೆಲೆಕ್ಟ್ ಮಾಡಿದ್ರೆ ನಿಮ್ಗೆ ಅಲ್ಲಿ ಬೆಟ್ಟದ ನೇಮ್ಸ್ ಎಲ್ಲ ತೋರಿಸುತ್ತೆ. ಸೊ ಅವಾಗ ನೀವು ಬುಕ್ ಮಾಡಿಕೊಂಡು ಇಲ್ಲಿಗೆ ಬಂದರೆ ಇಲ್ಲಿ ಆ್ಯಕ್ಚುಲಿ ಇಲ್ಲಿ ಅವರು ಬುಕ್ಕಿಂಗ್ ID ಬರ್ಕೊಂಡು ನಮ್ಮನ್ನು ಒಳಗಡೆ ಬಿಡ್ತಾರೆ. ದಯವಿಟ್ಟು ಇಲ್ಲಿ ಒಬ್ಬೊಬ್ಬರೇ ಮಾತ್ರ ಬರೋಕೆ ಹೋಗಬೇಡಿ, ಯಾಕೆಂದರೆ ಇದು ಅಷ್ಟು ಕಂಪ್ಲೀಟ್ ಫಾರೆಸ್ಟ್ ಏರಿಯಾ ಇದು. ಗೊತ್ತಿಲ್ಲ ಯಾವ ಕಡೆಯಿಂದ ಯಾವ ಕಡೆ ಬರುತ್ತೆ ಅಂತಲೇ ಗೊತ್ತಿಲ್ಲ ಇಲ್ಲಿ. ಬಟ್ ನಾನೊಂದು ಇವತ್ತು ಧೈರ್ಯ ಮಾಡಿ ನುಗ್ಗಿದ್ದೀನಿ. ಸೊ ಚೆಕಿಂಗ್ ಎಲ್ಲ ಆಯ್ತು ಇವಾಗ. ಸೊ ಇವಾಗ ನಾನು ಹೊರಡ್ತಾ ಇದ್ದೀನಿ ಮುಂದೆ. ಸೊ ಇದು ಆ್ಯಕ್ಚುಲಿ ನಮ್ಮ ಟ್ರೆಕ್ಕಿಂಗ್ ಸ್ಟಾರ್ಟಿಂಗ್ ಪಾಯಿಂಟ್. ಸೊ ಇಲ್ಲಿ ನೋಡಿದ್ರೆ ನಾವಿಲ್ಲೆಲ್ಲ ಬೈಕ್ ಪಾರ್ಕಿಂಗ್ ಮಾಡಬೇಕು. ಸೊ ಇಲ್ಲಿಂದ ನಮ್ಮ ಟ್ರೆಕ್ಕಿಂಗ್ ಪಾಯಿಂಟ್ ಶುರು ಆಗುತ್ತೆ. ಸೊ ಇಲ್ಲೊಂದು ಆ್ಯಕ್ಚುಲಿ ದೇವಸ್ಥಾನ ಇದೆ, ಈ ದೇವಸ್ಥಾನದ ಪಕ್ಕದಲ್ಲಿ ಹೋಗ್ಬೇಕು. ಸೊ ಇದೆ ನೋಡಿ, ಬೆಟ್ಟದ ಮೇಲ್ಗಡೆ ಹೋಗ್ಬೇಕಾಯ್ತು ನಾನು. ಆ್ಯಕ್ಚುಲಿ ಇಷ್ಟೊತ್ತಿಗಾಗಲೇ ಬೆಟ್ಟದ ಮೇಲ್ಗಡೆ ಇರಬೇಕಾಗಿತ್ತು. ಏನಕ್ಕೆ ಅಂದರೆ ಅಲ್ಲಿ ತುಂಬ ಫಾಗ್ ಇದೆ. ಸೊ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗ್ತಾಯಿತ್ತು ನನಗೂ ಕೂಡ. ಬಟ್ ಏನು ಮಾಡೋದು, ಸ್ವಲ್ಪ ಲೇಟ್ ಆಯಿತು. ಸೊ ಆಲ್ರೆಡಿ 7 ಆಗಿದೆ ಟೈಮು. ಬಟ್ ಸಖತ್ತಾಗಿದೆ. ಅಂದರೆ ಇಲ್ಲಿ ತನಕ ಬೈಕ್ ಬರ್ಬೋದಾಗಿತ್ತು, ಬಟ್ ನಾನು ಬೈಕಲ್ಲಿ ಹೋಗ್ಬಿಟ್ರೆ ಟ್ರೆಕ್ಕಿಂಗ್ ಯಾವಾಗ ಮಾಡೋದು? ಸೊ ಅದಕ್ಕೋಸ್ಕರ ಬೈಕ್ ಕೆಳಗಡೆನೆ ಬಿಟ್ಟು ಸೊ ನಡ್ಕೊಂಡು ಹೋಗ್ತಾ ಇದ್ದೀನಿ. ಏನು ಗುರು ರೋಡಿದು ಇಷ್ಟೊಂದು ಡೌನ್ ಇದೆ. ಆ್ಯಕ್ಚುಲಿ ನೋಡಿ ಇಲ್ಲೆಲ್ಲ ಬೈಕ್ ತಂದಿದ್ದಾರೆ, ಬಟ್ ಇಲ್ಲಿಗೆ ಬೈಕ್ ಬೇಡವಾಗಿತ್ತು. ಮೋಸ್ಟ್ಲಿ ಇದೇ ಲಾಸ್ಟ್ ಪಾಯಿಂಟ್, ಇದಕ್ಕೂ ಮೇಲೆ ಹೋಗೋದಕ್ಕಾಗೋದಿಲ್ಲ ಬೈಕ್ ತಗೊಂಡು. ಸೊ ಇಲ್ಲೊಂದು ಪಾಯಿಂಟಲ್ಲಿ ಆ್ಯಕ್ಚುಲಿ ಇದೊಂದು ದೇವಸ್ಥಾನ ಸಿಗುತ್ತೆ. ಸೊ ಇದ್ರ ಲೆಫ್ಟ್ ಸೈಡಾಗ ಆಚೆಯಿಂದ ಹೋದರೆ ನಮ್ಗೆ ಆ್ಯಕ್ಚುಲಿ ಇಲ್ಲಿ ಯಾವ ರೋಡು ಇಲ್ಲ, ಇದು ಜಸ್ಟ್ ಕಾಲ್ದಾರಿ ಆಗಿರುತ್ತೆ ಇಲ್ಲಿ. ಸೊ ಇಲ್ಲಿಂದ ನಾವು ನಡ್ಕೊಂಡು ಹೋಗ್ಬೇಕು. ಯಪ್ಪ ಹೆಂಗ್ರದು ಸಿಕ್ಕಾಪಟ್ಟೆ ಕಾಡಿದು. ದೇವ್ರೆ, ನನ್ನ ಕಣ್ಣಿಗೆ ಏನು ಹುಲಿ ಸಿಂಹ ಚಿರತೆ ಕರಡಿ ಏನು ಕಾಣದೇ ಇರಲ್ಲಪ್ಪ. ಆ್ಯಕ್ಚುಲಿ ನನಗೆ ಕೇಳಿಸ್ತಾ ಇದೆ ಬೆಟ್ಟದಲ್ಲಿ ಆಲ್ರೆಡಿ ಕೆಲವು ಜನಗಳು ಆಲ್ರೆಡಿ ಹೋಗಿದ್ದಾರೆ, ನನಗೆ ಅವ್ರ ಮಾತುಗಳೆಲ್ಲ ಕೇಳಿಸ್ತಾ ಇದೆ.
ಸಕ್ಕತ್ತಾಗಿದೆ ಗುರು, ನನಗಂತೂ ಮೈಂಡ್ ರಿಫ್ರೆಶ್ ಫುಲ್ ಖುಷಿ ಆಗ್ತಿದೆ. ಕಾಡು ಮಾತ್ರ ಸಕ್ಕತ್ತಾಗಿದೆ. ಬಟ್ ಇಲ್ಲಿ ಒಂದು ಕಾಲ್ ದಾರಿ ಥರ ಇದೆ ಅಷ್ಟೇ, ಒಬ್ರು ಹೋಗ್ಬೋದು ಅಷ್ಟೇ, ಅಷ್ಟಿದೆ ದಾರಿ. ವಾವ್, ಒಳ್ಳೆ ಯಾವುದೋ ದೊಡ್ಡ ಕಾಡಲ್ಲಿ ನಾನು ಒಬ್ಬನೇ ಆ್ಯಕ್ಚುಲಿ ಈ ಕಾಡಲ್ಲಿ ಅಂತ ಒಂಥರ ಒಂಟಿ ಪಿಸಾಚಿ ಥರ ನಡ್ಕೊಂಡು ಹೋಗ್ತಾ ಇದ್ದೀನಿ. ಇದು ಯಾವ್ದಪ್ಪ ಇದು ವಿಚಿತ್ರದ ಮರ, ಇದು ನೋಡಿ ಹೆಂಗೆ ಕಾಣಿಸುತ್ತೆ. ಇದೊಂದು ದೊಡ್ಡ ಆಲದ ಮರ ಇಲ್ಲೊಂದು. ಅಯ್ಯೋ ಗುರು, ಈ ಬೆಟ್ಟ ಸಿಕ್ಕಾಪಟ್ಟೆ ಹೈಟ್ ಇದೆ ನೋಡಿ. ಯಪ್ಪ, ಇದು ಆಲ್ಮೋಸ್ಟ್ ಒಂದು ಈಗ ನಾನು ಹತ್ತದ ಈ ಕಾಲ್ದಾರಿ ಬರೀ ಅರೌಂಡ್ 50 to 60 degree ಇದೆ ಇದು ಆ್ಯಕ್ಚುಲಿ. ಇದು ಇಲ್ಲಿ ಸ್ವಲ್ಪ ಕಲ್ಲುಗಳು ಇವಾಗ ಕಾಲಿಗೆ ಸಿಗ್ತಾ ಇದೆ ಕಲ್ಲುಗಳು. ಬರೀ ಮಣ್ಣೆ ಆಗಿದ್ರಂತೂ ಆಗ್ತಾ ಇರಲಿಲ್ಲ. ಬಟ್ ಮಳೆ ಬಂದಾಗ ಏನಾದರೂ ಈ ಥರ ಮಣ್ಣು ದಾರಿಲಿ ಏನಾದ್ರು ನಡ್ಕೊಂಡು ಹೋದರೆ ಜಾರೋದು ಗ್ಯಾರಂಟಿ, ಬೀಳೋದು ಗ್ಯಾರಂಟಿ. ಬಟ್ ಕಲ್ಲಿರೋದ್ರಿಂದ ಸೇಫು. ಹಾಂ, ಆಗ್ತಾ ಇಲ್ಲ ಗುರು. ಬಟ್ ನಿಮ್ಮ ಮೇಲ್ಗಡೆಯಿಂದ ಆ್ಯಕ್ಚುಲಿ ಒಂದು ವ್ಯೂ ತೋರಿಸ್ತೀನಿ ಬನ್ನಿ, ಸಿಕ್ಕಾಪಟ್ಟೆ ಸಖತ್ತಾಗಿ ಕಾಣಿಸುತ್ತೆ. ನೋಡಿ ಗುರು ಹೆಂಗಿದೆ ಬೆಟ್ಟ, ಅಲ್ಲಿಗೆ ಹೋಗ್ಬೇಕು ನೋಡಿ. ಅದೇ ಆ್ಯಕ್ಚುಲಿ ಎಲ್ಲ ಡೆಸ್ಟಿನೇಷನು, ಇನ್ನೂ ತುಂಬ ಇದೆ. ಬಟ್ ಇಲ್ಲಿಂದ ನನ್ನ ಕಣ್ಣಿಗೆ ಎಂಥ ವ್ಯೂ ಕಾಣ್ತಾ ಇದೆ ನೋಡಿ. ವಾವ್. ಸೊ ನಾನು ಆ್ಯಕ್ಚುಲಿ ಬನ್ನಿ ನೋಡಿ, ಅಲ್ಲಿ ಕಾಣಿಸುತ್ತೇನಾ ಅದು ದೇವಸ್ಥಾನ, ಅಲ್ಲಿಂದ ಬಂದಿದ್ದಿಂಗೆ. ಬಟ್ ಅಮೇಝಿಂಗ್ ಅಪ್ಪ. ಹೂ ಹೂ ಹೂ.
ಬನ್ನಿ, ಇನ್ನೂ ಸ್ವಲ್ಪ ಮೇಲಕ್ಕೆ ಹೋಗ್ಬಿಟ್ಟು ನಾನು ನಿಮಗೆ ಅಲ್ಲಿಂದ ವ್ಯೂ ತೋರಿಸ್ತೀನಿ ಹೆಂಗಿರುತ್ತೆ ಅಂತ, ಎಂಜಾಯ್ ಮಾಡಿರಂತೆ. ಸೊ ಆ್ಯಕ್ಚುಲಿ ನಾವು ಹಿಂಗೆ ಹೋಗಬೇಕು ನೋಡಿ, ಆರೋ ಮಾರ್ಕ್ ಹಾಕಿದ್ದಾರೆ. ಯಾವ ಕಡೆ ನೋಡಿದ್ರು ಇದು ದಾರಿ ಅನ್ನೋ ಥರನೇ ಕಾಣಿಸುತ್ತೆ, ಬಟ್ ಆರೋ ಮಾರ್ಕ್ ಇಲ್ಲಿ ಅಲ್ಲಿ ಮಾತ್ರ ಹೋಗಬೇಕು. ಹಾಂ, ಟ್ರೆಕ್ಕಿಂಗ್ ಮಾಡೋರೆಲ್ಲ ಬಂದು ಆಲ್ರೆಡಿ ಮಸ್ತ್ ಮಜಾ ಮಾಡ್ತಾ ಇದ್ದಾರೆ. ಸುಸ್ತಾಯ್ತು ಗುರು, ಸ್ವಲ್ಪ ರೆಸ್ಟ್ ಮಾಡ್ತಾಯಿದ್ದೀನಿ. ಒಂದು 5 ನಿಮಿಷ ರೆಸ್ಟ್ ಮಾಡಿ ಮತ್ತೆ ಹತ್ತೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಸ್ವಲ್ಪ ಲೈಟಾಗಿ ಸೂರ್ಯ ಬರ್ತಾ ಇದ್ದಾನೆ ಇವಾಗ ಇವಾಗ. ನಿಮಗೆ ಕಾಣಿಸ್ತಾ ಇದೆಯೋ ಇಲ್ವೋ ಗೊತ್ತಿಲ್ಲ, ನೋಡ್ಬೋದು. ಬಟ್ ಇಲ್ಲಿಂದ ಮಾತ್ರ ವ್ಯೂ ಮಾತ್ರ ಅಮೇಝಿಂಗಾಗಿ ಕಾಣಿಸುತ್ತೆ ಆ್ಯಕ್ಚುಲಿ. ನೋಡಿ ಇದೆ, ವಾರೇ ವಾ. ಸೊ ಇನ್ನೂ ನಾನು ಬೆಟ್ಟ ಹತ್ತಬೇಕು. ಸೊ ಬನ್ನಿ ಹೋಗೋಣ ಮತ್ತೆ. ಓಕೆ, ಇದೆ ಇದೆ ಆರೋ ಮಾರ್ಕ್ ಇದೆ. ನಾನು ಇಲ್ಲಿ ಸ್ವಲ್ಪ ಮುಂದೆ ಮೇಲ್ಗಡೆ ಹೋಗಿದ್ದಾದ್ಮೇಲೆ ಸೊ ಅಲ್ಲಿಂದ ಸ್ವಲ್ಪ ಫ್ಲ್ಯಾಟ್ ಸರ್ಫೇಸ್ ಇದೆ, ಸ್ವಲ್ಪ ಫ್ಲ್ಯಾಟ್ ಆಗಿದೆ. ಅಲ್ಲಿ ಆರಾಮಾಗಿ ನಡ್ಕೊಂಡು ಹೋಗ್ಬೋದು. ಹೆಂಗಪ್ಪ ಹೋಗೋದು, ಕನ್ಫ್ಯೂಸ್ ಆಗ್ತಾ ಇದೆ ನನಗೆ ರೋಡು. ಓಕೆ, ಕಾಣಿಸ್ತಾ ಇದೆ. ಅಲ್ಲಿ ತನಕ ಸ್ವಲ್ಪ ಕಷ್ಟ, ಬಟ್ ಒಂದು ಹೇಳ್ತೀನಿ, ವೆದರ್ ಕೂಡ ಅಮೇಝಿಂಗ್ ಆಗಿದೆ, ಸಖತ್ತಾಗಿದೆ, ಎಂಜಾಯ್ ಮಾಡ್ಬೋದು. ಅದ್ರ ಜೊತೆಗೆ ಟ್ರಕ್ ಕೂಡ ಅಷ್ಟೇ ಅಡ್ವೆಂಚರಸ್ ಆಗಿದೆ ಇದು. ಬೆಳಗ್ಗೆ ಬೆಳಗ್ಗೆ ಎದ್ದು ಬಂದು ಟ್ರಕ್ ಮಾಡಬೇಕು ಅಂದರೆ ಒಂಥರ ಮಜಾ ಬರುತ್ತೆ ಆ್ಯಕ್ಚುಲಿ. ಹೆಂಗಿದೆ ನೋಡಿ ರೋಡಿದು. ನೋಡಿ ಇಲ್ಲಿ ನಾವು ಹತ್ಕೊಂಡು ಹೋಗ್ಬೇಕು ಆ್ಯಕ್ಚುಲಿ.
ಅಲ್ಲಿ ಮುಂದೆ ಇನ್ನೂ ಎಲ್ಲೋ ಒಂದು ಪಾಯಿಂಟಲ್ಲಿ ಆ್ಯಕ್ಚುಲಿ ತುಂಬ ಕಂಜೆಸ್ಟೆಡ್ ನ್ಯಾರೋ ಸ್ಪೇಸ್ ಇದೆ. ಸೊ ಅಲ್ಲಿ ಸ್ವಲ್ಪ ಬಗ್ಗಿ ತಗ್ಗಿ ಹೋಗ್ಬೇಕಂತೆ, ನೋಡೋಣ ಅದು ಹೆಂಗಿರುತ್ತೆ ಅಂತ. ಸ್ವಲ್ಪ ನಾನು ಫ್ಲ್ಯಾಟ್ ಸರ್ಫೇಸಿಗೆ ಬಂದಾಯಿತು. ಸೊ ನಿಮ್ಗೆ ಕಾಣಿಸೋದೇ ಇಲ್ವೋ ಗೊತ್ತಿಲ್ಲ, ಅಲ್ಲಿಗೆ ಹೋಗ್ಬೇಕು ಆ್ಯಕ್ಚುಲಿ ನಾನು. ನೋಡಿ, ವಾವ್, ಫುಲ್ ಫಾಗ್, ಫುಲ್ ಫಾಗ್ ಬಂದ್ಬಿಟ್ಟಿದೆ ಅಲ್ಲಿ ಬೆಟ್ಟದ ಮೇಲ್ಗಡೆ. ಮೋಸ್ಟ್ಲಿ ಬೆಟ್ಟದ ತುದಿ ಅಂತೂ ಕಾಣಿಸಲ್ಲ. ಫಾಗ್ ಇಲ್ದಲೇ ಇದ್ದಿದ್ದರೆ ಅಲ್ಲೊಂದು ಗಡ್ಗಂಬ ಇತ್ತು ಆ್ಯಕ್ಚುಲಿ, ಆ ಗಡ್ಗಂಬ ಕಾಣಿಸ್ತಾ ಇತ್ತು. ಬಟ್ ನೋಡಿ, ವಾ, ನೋಡಿ ಆ ಫಾಗ್ ಏನು ಕವರ್ ಆಗಿದೆಯಲ್ಲ ಅದು ಕಂಪ್ಲೀಟ್ ಟಾಪ್ ವ್ಯೂ ಅದು. ಸೊ ಇವಾಗ ನಾವು ಅಲ್ಲಿಗೆ ಹೋಗಬೇಕು. ಬಟ್ ಇಲ್ಲಿ ನನಗೆ ದಾರಿ ಯಾವುದಪ್ಪ ಅಂತ ಕನ್ಫ್ಯೂಸ್ ಆಗ್ತಾ ಇದೆ. ಮುಂದೆ ನೋಡೋಣ ಬನ್ನಿ ಹಂಗೆ. ಗುರು, ನಾನು ಆಲ್ಮೋಸ್ಟ್ ಕೆಳಗಡೆಯಿಂದ ಇಲ್ಲಿ ತನಕ ಅಮ್ಮಮ್ಮ ಅಂದ್ರೆ ಏನಿಲ್ಲ ಅಂದರು 1-1.5 ಕಿಲೋಮೀಟ್ರ್ ಬಂದಿದ್ದೀನಿ. ಬಟ್ ಇಲ್ಲಿಂದ ಇನ್ನೂ ಬೆಟ್ಟಕ್ಕೆ ಇನ್ನೂ 1 ಕಿಲೋಮೀಟ್ರ್ ಇದೆ. ಸೊ ನಾವು ಬೆಟ್ಟದ ಹತ್ರಕ್ಕೆ ಹೋಗ್ಬೇಕು ಅಂದ್ರೆ ಅಲ್ಲಿಗೆ ಹಾಫ್ ಕಿಲೋಮೀಟ್ರು, ಮತ್ತು ಅಲ್ಲಿಂದ ತುಂಬ ತುಂಬ ಸ್ಟೀಫ್ ಆಗಿರುವಂಥ ಬೆಟ್ಟ, ಅಲ್ಲಿ ಕ್ಲೈಂಬ್ ಮಾಡಬೇಕಾಗತ್ತೆ. ಸೊ ಅದು ತುಂಬ ಹಾರಿಬಲ್ ಆಗಿರುತ್ತೆ. But I am very excited. ಇದೊಂದು ಅಡ್ವೆಂಚರಸ್ ಟ್ರೆಕ್ ಆಗಿ ಇರುತ್ತೆ. So I am very very happy. Wait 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 wait, ನಾನು ನಿಮ್ಗೇನೋ ಒಂದು ತೋರಿಸ್ತೀನಿ. ಸೊ ನೋಡಿ, ಸೊ ಇಲ್ಲಿಂದ ನನಗೆ ಈ ಒಂದು ಅರ್ಧ ಬೆಟ್ಟದಿಂದ ಕಾಣಿಸ್ತಾ ಇರೋಂಥ ವ್ಯೂ ಇದು. ಬಟ್ ಅಲ್ಲಿ ಆ್ಯಕ್ಚುಲಿ ಬಿಸಿಲಿದೆ, ಅಲ್ಲಿ ಆ ಬೆಟ್ಟದಲ್ಲಿ ಅಲ್ಲಿ ಸ್ವಲ್ಪ ಬಿಸಿಲಿದೆ. ಬಟ್ ಈ ಕಡೆ ಎಲ್ಲ ಫುಲ್ಲು ಫಾಗ್ ಇದೆ. ನನಗೆ ಹೆಂಗಾಗ್ತಿದೆ ಅಂದರೆ ಸಿಕ್ಕಾಪಟ್ಟೆ ಕೋಲ್ಡು. ಒಂದು ಫುಲ್ಲು AC ರೂಮಲ್ಲಿ ಕುತ್ಕೊಂಡು ಫುಲ್ ಫ್ರೀಸ್ ಆಗಿರೋ ಥರ ಏನು ಫೀಲಿಂಗ್ ಆಗ್ತಿದೆಯೋ ಹಂಗಾಗ್ತಾಯಿದೆ. ಬಟ್ ಇದು ನೋಡಿ, ಫುಲ್ಲು ಫ್ಲ್ಯಾಟ್ ಸರ್ಫೇಸ್ ಇದು. ಅಂದರೆ ಅಷ್ಟು ಕಂಪ್ಲೀಟ್ ಫ್ಲ್ಯಾಟ್ ಇಲ್ಲ, ಗ್ರೌಂಡ್ ಥರ ಸ್ವಲ್ಪ ಒಂದು 10 ಡಿಗ್ರಿ ಅಷ್ಟು ಫ್ಲ್ಯಾಟ್ ಇದೆ. So wow, this is amazing. ತುಮಕೂರವರಾಗಿದ್ದರೆ ದಯವಿಟ್ಟು ಒಂದ್ಸಲ ಬಂದೋಗಿ, ತುಂಬ ಖುಷಿ ಪಡ್ತೀರಾ, ಎಂಜಾಯ್ ಮಾಡ್ತೀರಾ. ವೀಕೆಂಡಲ್ಲಿ ಆರಾಮಾಗಿ ಬಂದು ಫ್ರೆಂಡ್ಸ್ ಜೊತೆ ಎಂಜಾಯ್ ಮಾಡ್ಕೊಂಡು, ಒಬ್ಬರೇ ಬಂದರೂ ಪರವಾಗಿಲ್ಲ ನಿಮಗೆ ಸೋಲೋ ಟ್ರೆಕ್ಕಿಂಗ್ ಇಷ್ಟ ಅಂದರೆ. ಬಟ್ ಫ್ರೆಂಡ್ಸ್ ಜೊತೆ ಬಂದರೆ ಮಸ್ತ್ ಮಜಾ ಮಾಡ್ಬೋದು. ಬಟ್ ನಾನು ಯಾವಾಗಲೂ ಅಲೋನ್ ಆಗಿರೋದಕ್ಕೆ ಇಷ್ಟಪಡ್ತೀನಿ, ಪ್ಲಸ್ ಸೋಲೋ ಟ್ರೆಕ್ಕೆ ಇಷ್ಟಪಡ್ತೀನಿ, ಸೋಲೋ ರೈಡೇ ಇಷ್ಟಪಡ್ತೀನಿ. ಸೊ ಹಂಗಾಗಿ ನನಗೆ ವೀಕ್ಷಕರು ನೀವಿರೋದ್ರಿಂದ ನನಗೇನು ಭಯ ಇಲ್ಲ.
ಇನ್ ಕೇಸ್ ಏನಾದರೂ ಮಳೆ ಬಂತಂದರೆ ಸುತ್ತಮುತ್ತ ಇರೋ ಬೆಟ್ಟದ ಮೇಲೆ ಬೀಳ್ತಾ ಇರೋ ಹನಿ ನೋಡ್ತಾ ಇದ್ರೆ ಅಬ್ಬಬ್ಬ ಹೆಂಗೆ ಕಾಣಿಸ್ಬೋದು ಇಮ್ಯಾಜಿನ್ ಮಾಡ್ಕೊಳ್ಳಿ, ಸಕ್ಕತ್ತಾಗಿರುತ್ತೆ ಮಾತ್ರ. ಸೊ ನೋಡಿ ಅದೇ ಪೀಕ್. ಸೊ ನಾವು ಹಿಂಗೆ ಸ್ಟ್ರೈಟ್ ಹೋಗಿ ಅಲ್ಲಿಂದ ಒಂದು ಚಿಕ್ಕ ಕಾಲ್ದಾರಿ ಸಿಗುತ್ತೆ. ಸೊ ಹಂಗೆ ಹೋಗ್ಬೇಕು. ಹೂ ಯಪ್ಪ, ಎಷ್ಟು ಕ್ಲೀನಾಗಿದೆ ಅಂದರೆ ಈ ಕಲ್ಲು ಬಂಡೆ ಎಲ್ಲನ, ಯಾಕೆಂದರೆ ಮಳೆ ನೀರು ಬಂದು ಗಲೀಜ್ ಏನೂ ಇಲ್ಲ ಇಲ್ಲಿ, ಸಿಕ್ಕಾಪಟ್ಟೆ ಕ್ಲೀನಾಗಿದೆ. ದಯವಿಟ್ಟು ಯಾರಾದರೂ ಟ್ರೆಕ್ಕಿಂಗ್ನವ್ರು ಬಂದರೆ ದಯವಿಟ್ಟು ಇಲ್ಲಿ ನೀವೇನಾದರೂ chips packet, biscuit packet, water bottle ಏನಾದ್ರು ತಂದರೆ ದಯವಿಟ್ಟು ತಿನ್ನಿ, ಕುಡೀರಿ. ಆದರೆ ಪ್ಲಾಸ್ಟಿಕ್ನ ಎಲ್ಲೂ ಹಾಕಬೇಡಿ, ದಯವಿಟ್ಟು ವಾಪಸ್ ತೊಗೊಂಡೋಗಿ. ಯಾಕೆಂದರೆ ನಾವು ಪ್ರಕೃತಿಗೆ ಒಂದು ಕೊಡುಗೆ ಅಂತ ಕೊಡೋದಾದ್ರೆ ಅದೇನೆ, ನಾವು ಪ್ರಕೃತಿನ ಎಷ್ಟು ನೀಟಾಗಿ ಇಟ್ಕೊತೀವೋ ಪ್ರಕೃತಿಯಿಂದ ನಾವು ಅಷ್ಟೇ ನೀಟಾಗಿರ್ತೀವಿ. ಸೊ ದಯವಿಟ್ಟು ನಮ್ಮ ಸುತ್ತಮುತ್ತ ಇರೋ ಜಾಗ ಪ್ರಕೃತಿನ ದಯವಿಟ್ಟು ಆದಷ್ಟು ಕ್ಲೀನಾಗಿ ಇಟ್ಕೊಳ್ಳೋಣ. ಚಿಕ್ಕ ಕೊಳ ಆ್ಯಕ್ಚುಲಿ ಇದು. ನಾನು ಹೋಗೋ ತನಕ ಏನಾದ್ರು ಫಾಗ್ ಅಲ್ಲೇ ಇತ್ತಂದರೆ ಸಖತ್ತಾಗಿರುತ್ತೆ, ಇನ್ನೂ ಚಿಲ್ಡಾಗಿರುತ್ತೆ ಅಲ್ಲೋದ್ರೆ. ತಣ್ಣಗೆ ಬೀಸ್ತಾ ಇದೆ ಗಾಳಿ ಮಾತ್ರ. ಬಟ್ ನನಗೇನಪ್ಪ ಅಂದರೆ ಒಂದು ಭಯ. ಸೊ ಅಲ್ಲಿಂದ ನಾನೇನಾದ್ರು ಹೋಗೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ ಸ್ವಲ್ಪ ಭಯ ಆಗುತ್ತೆ, ಯಾಕಂದರೆ ಯಾರೂ ಇಲ್ಲ ಇಲ್ಲಿ. ಮೋಸ್ಟ್ಲಿ ಅವ್ರು ಮೊದಲು ಹೇಳ್ದಂಗೆ ಕರಡಿ ಚಿರತೆ ಇದೆ ಅಂತ ಹೇಳಿದ್ದಾರೆ. ಸೊ ಏನಾದ್ರು ಬರಬಹುದು ಅನ್ನೋದೊಂದು ನನ್ನ ಅಸಂಪ್ಷನ್ನು. ಬಟ್ ಬರದೇ ಇರಲಿ, ಅಪಾರ್ದಾಗಿರಲಿ, ನಮ್ಮ ಪಾಡಿಗೆ ನಾವು ಹೋಗ್ತೀವಿ. ನಾವು ಯಾವ ಪ್ರಾಣಿಗೂ ತೊಂದರೆ ಕೊಡಲ್ಲ. ಸೊ ಅವು ನಮಗೆ ತೊಂದರೆ ಮಾಡದೇ ಇದ್ದರೆ ಸಾಕು. ಬಟ್ ನನ್ನ ಹಿಂದೆ ಇನ್ನೊಂದಿಬ್ಬರು ಟ್ರೆಕ್ಕಿಂಗ್ ಮಾಡ್ಕೊಂಡು ಬರ್ತಾಯಿದ್ರು. ಬಟ್ ಅವ್ರು ಯಾಕೋ ಬರೋಂಗೆ ಕಾಣ್ತಾ ಇಲ್ಲ. ಸೊ ಅವ್ರು ಬರೋ ತನಕ ಸ್ವಲ್ಪ ಇಲ್ಲೇ ವೆಯ್ಟ್ ಮಾಡೋಣ. ಅವ್ರು ಬಂದಮೇಲೆ ಅವ್ರ ಜೊತೆಗೆ ಹೋಗ್ತೀನಿ, ಯಾಕೆಂದರೆ ನನಗೂ ಸ್ವಲ್ಪ ಅಲ್ಲಿ ಹೆಲ್ಪ್ ಬೇಕು ಆ ಪೀಕ್ನ ಟಚ್ ಮಾಡಬೇಕು ಅಂದರೆ. ಸೊ ಅಲ್ಲಿ ಸ್ವಲ್ಪ ಹಾರಿಬಲ್ ಆಗಿದೆ ಸ್ಟೀಫು ಸ್ವಲ್ಪ, ಯಾಕೆಂದರೆ ಬ್ಯಾಗು ಹೆಲ್ಮೆಟ್ಟು ಎಲ್ಲ ಇದೆ. ಸೊ ಹಾಗಾಗಿ ಸ್ವಲ್ಪ ಹೆಚ್ಚು ಧೈರ್ಯ ಬಂತು ಇವಾಗ. ನನ್ನ ಬಲಭಾಗದಲ್ಲಿ ಆ ಕಡೆ ಯಾರೋ ನಾಲ್ಕೈದು ಜನ ಇದ್ದರು, ಅವರೆಲ್ಲ ಫೋಟೋ ಶೂಟ್ ಎಲ್ಲ ಮಾಡ್ತಾಯಿದ್ರು. ಸೊ ಅವ್ರು ನನಗೆ ನೋಡಿ ಸನ್ನೆ ಮಾಡಿದ್ರು, ಅದೇ ದಾರಿ ಹೋಗ್ಬೋದು ಹೋಗಿ ಅಂತ. ಸೊ ಅವರ ಒಂದು ಧೈರ್ಯದ ಮೇಲೆ ನಾನು ನೋಡಿ ಇಲ್ಲಿಂದ ಟ್ರೆಕ್ ಮತ್ತು ಆ ಪೀಕಿಗೆ ಸ್ಟಾರ್ಟ್ ಮಾಡಿದ್ದೀನಿ. So let's again begin. ಏನಾದರೂ ಒಂದು ಗರಿ ಸೌಂಡು, ಒಂದು ಕಡ್ಡಿ ಸೌಂಡ್ ಏನಾದರೂ ಸಿಕ್ಕಾಪಟ್ಟೆ ಭಯ ಆಗುತ್ತೆ ಗುರು, ಏನಾದರೂ ಪ್ರಾಣಿಗಿಣಿ ಬಂದ್ಬಿಡ್ತದೆ ಏನೋ ಅಂತ.
ಓ, ಕಾಲ್ದಾರಿ ಅಷ್ಟೊಂದು ಸ್ಲಿಪ್ರಿ ಏನಿಲ್ಲ, ಸ್ವಲ್ಪ ಮಳೆ ಬಂದರೆ ಸ್ಲಿಪ್ರಿ ಆಗ್ಬೋದು, ಯಾಕೆಂದರೆ ನೀರು ಹರಿತಾ ಇರ್ತಲ್ಲ. ಇಲ್ಲೆಲ್ಲ ಸ್ವಲ್ಪ ಗಿಡ ಗಂಟೆಗಳೆಲ್ಲ ಬೆಳೆದಿರ್ತದೆ. ಸ್ವಲ್ಪ ತಗ್ಗಿ ಬಗ್ಗಿ ನಡ್ಕೊಂಡು ಹೋಗೋಣ. ಇಲ್ಲಿ ಸ್ವಲ್ಪ ಬಗ್ಗಿ ಹೋಗ್ಬೇಕಾದ್ರು ನೋಡಿ ಹೆಂಗಿದೆ. ಹಾ, ಯಪ್ಪ, ಈ ಕಡೆ ರೈಟ್ ಸೈಡ್ ನೋಡಿದ್ರೆ ಪಾತಾಳನೇ ಆ ಕಡೆ. ಸೊ ಈ ಬೆಟ್ಟಕ್ಕೆ ಸದ್ಯಕ್ಕೆ ಇವಾಗ ಮೊಟ್ಟ ಮೊದಲನೇ ವ್ಯಕ್ತಿ ಅಂದರೆ ಅದು ನಾನೇ. ಜೈ ಆಂಜನೇಯ. ನೋಡಿ, ಆ ದಾರಿ ತುಂಬ ನ್ಯಾರೋ ಇದೆ, ಆದರೆ ಹತ್ತೋದಕ್ಕೆ ತುಂಬ ಹೈಟ್ ಕೂಡ ಇದೆ. ಸೊ ಇಲ್ಲಿಂದ ಸ್ವಲ್ಪ ಓಹೋ ಹೋ, ನನಗನ್ನಿಸ್ತಾ ಇದೆ ಈ ದಾರಿನಲ್ಲಿ ನಾವು ಹಿಂಗೆ ಹೋಗೋಕ್ಕಾಗಲ್ಲ, ಹಿಂಗೆ ಹೋಗ್ಬೇಕು. ಬನ್ನಿ ಹೋಗೋಣ. ಯಪ್ಪ, ಜಾರಿದ್ರೆ ದೇವ್ರೆ, ಜಾರ್ತಾ ಇದೆ, ಜಾರ್ತಾ ಇದೆ. ಕಮಾನ್. ಹೂ ಓ, ಬಂದೇ ಗುರು, ಒಪ್ಪಿದ ಅಪ್ಪ ಗುರು, ಸಿಕ್ಕಾಪಟ್ಟೆ ಸ್ವಲ್ಪ ದಪ್ಪಕಿರೋರು ಬಂದರೆ ದಯವಿಟ್ಟು ಹುಷಾರಾಗಿ ಬನ್ನಿ. ಸೊ ಇವಾಗ ಈ ಅಬ್ಸ್ಟಾಕಲ್ನ ದಾಟಿದ್ದಾಯ್ತು. ಓ ಮೈ ಗಾಡ್, ನೋಡಿ ಇವಾಗ ನಾನು ಹತ್ಬೇಕಾಗಿರೋ ಬಂಡೆ ಅದೇ ನಾನು ಹಿಂದೆ ಕಾಣಿಸ್ತಾ ಇರೋದು. ಸೊ ಹಂಗೆ ಹತ್ಬೇಕು ಆ್ಯಕ್ಚುಲಿ ಗಿಡದಿಂದ ಆ ಕಡೆ ಹಿಂಗೆ. ಯಾರಾದರೂ ನನ್ನ ಹೆಲ್ಪಿಗೆ ಬರೋ ತನಕ ಸ್ವಲ್ಪ ವೆಯ್ಟ್ ಮಾಡ್ತೀನಿ, ಒಬ್ಬನೇ ಅಂತೂ ಆಗಲ್ಲ, ನನಗೆ ಗೊತ್ತಿರೋ ಪ್ರಕಾರ ಸಿಕ್ಕಾಪಟ್ಟೆ ಕಷ್ಟ ಇದೆ. So let's wait and watch. ಮೊದಲಲ್ಲಿ ರೋಪ್ ಹಾಕಿದ್ರು ಹಿಡ್ಕೊಂಡು ಹತ್ತೋದಕ್ಕೆ, ಬಟ್ ಇವಾಗ ರೋಪ್ ಇಲ್ಲ ಏನಿಲ್ಲ. ಆ ಗಡ್ಗಂಬದ ಹತ್ರ ಹೋಗಿ ಖಂಡಿತ ನಿಮಗೊಂದು ಒಳ್ಳೆ ಬ್ಯೂಟಿಫುಲ್ ವ್ಯೂ ತೋರಿಸ್ತೀನಿ, ಎಂಜಾಯ್ ಮಾಡಿ. ಭಯ ಬೀಳೋದು ಬೇಡ, ಹತ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಜೈ ಬಜರಂಗಿ, ಜೈ ಬಜರಂಗ್ ಬಲಿ.
ವಾವ್ ಗೈಸ್, ಸೊ ಫೈನಲಿ ಈ ಟಾಪ್ ಪೀಕ್ನ ಕಂಪ್ಲೀಟ್ ಮಾಡಿದ್ದೀನಿ. ಸೊ ನೀವೇನು ನೋಡ್ತಾ ಇದ್ದೀರಾ, ಸೊ ಇಲ್ಲಿಂದ ನೋಡಿ ಎಂಥ ಅದ್ಭುತವಾದ ದೃಶ್ಯ ಕಾಣಿಸ್ತಾ ಇದೆ ಅಂದರೆ, ಬೆಟ್ಟ ಹತ್ತಿದಾಯ್ತು, ಇವಾಗ ಇಳಿತಾ ಇದ್ದೀನಿ. ಸೊ ಸ್ವಲ್ಪ ನರ್ವಸ್ ಆಗ್ತಾ ಇದ್ದೀನಿ, ಆದರೂ ಪರವಾಗಿಲ್ಲ. ಬಟ್ ಏನಪ್ಪ ಅಂದರೆ ಹತ್ಬೇಕಾದ್ರೆ ಹುಷಾರಾಗತ್ತಿ, ಹಗ್ಗ ಇರಲ್ಲ. ಇಳಿಬೇಕಾದ್ರೂ ಅಷ್ಟೇ, ಹತ್ಬೇಕಾದ್ರೆ ಎಷ್ಟು ಕಷ್ಟ ಇರುತ್ತೋ ಇಳಿಬೇಕಾದ್ರೂ ಅಷ್ಟೇ ಕಷ್ಟ ಇರುತ್ತೆ. ದಯವಿಟ್ಟು ಹುಷಾರಾಗಿರಿ, ಸ್ವಲ್ಪ ಗ್ರಿಪ್ ಇರೋ ಶೂಸ್ ಹಾಕೊಂಬನ್ನಿ. Thank you so much for watching guys. ಇವತ್ತಿನ ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೋತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಕೂಡ ಮಾಡ್ಬೋದು. ಹಾಗೆ ಮುಂದಿನ ಸಲ ನಾನು ನಿಮಗೊಂದು ಇನ್ನೊಂದೊಳ್ಳೆ ಪ್ಲೇಸ್ ಜೊತೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ.